ರಕ್ಷಕನಾದ ಕ್ರಿಸ್ತೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತಾ, ಆತ್ಮೀಯರೇ, ಮತ್ತೊಂದು ದಿನದಲ್ಲಿ ದೇವರು ನಮ್ಮನ್ನು ಆಶೀರ್ವಾದವನ್ನು ಮಾಡಿ ಈ ನೂತನ ದಿನದಲ್ಲಿ ಕಾಲಿಡುವ ಹಾಗೆ ಕೃಪೆಯನ್ನು ಕೊಟ್ಟ ದೇವರಿಗೆ ಸ್ತೋತ್ರವನ್ನು ಸಮರ್ಪಿಸುತ್ತಾ, ಇಂದು ಧ್ಯಾನಕ್ಕಾಗಿ ಲೂಕನು ಬರೆದ ಸುವಾರ್ತೆ 19ನೇ 34ನೇ ವಚನದಲ್ಲಿ ಹೀಗೆ ಓದುತ್ತೇವೆ, ಇದು ಸ್ವಾಮಿಯವರಿಗೆ ಬೇಕಾಗಿದೆ ಎಂಬುದಾಗಿ. ಆತ್ಮೀಯರೇ, ಈ ದಿನ ಈ ವಿಷಯದ ಕುರಿತಾಗಿ ನಾವು ಧ್ಯಾನ ಮಾಡೋಣ. ಯೇಸುಕ್ರಿಸ್ತನು ಯೆರೂಸಲೇಮಿಗೆ ಅರಸನಂತೆ ಕತ್ತೆಯ ಮೇಲೆ ಪ್ರಯಾಣ ಮಾಡಿದ್ದ ವಿಷಯವನ್ನು ದೇವರ ವಾಕ್ಯದಲ್ಲಿ ನಾವು 4 ಸುವಾರ್ತೆಗಳಲ್ಲಿ ಓದುವರಾಗಿದ್ದೇವೆ ಪ್ರಿಯರೇ. ಮತ್ತಾಯನ ಸುವಾರ್ತೆ 21ರಿಂದ ಒಂದು ವಚನದಿಂದ 11ರ ತನಕ, ಹಾಗೆ ಮಾರ್ಕ, ಲೂಕ ಮತ್ತು ಈ ರೀತಿಯಾಗಿ ನಾವು 4 ಸುವಾರ್ತೆಗಳಲ್ಲಿ ಕೂಡ ನೋಡುತ್ತೇವೆ. ಆತನು ಯೆರೂಸಲೇಮಿಗೆ ಸಮೀಪಿಸುತ್ತಿರುವಾಗ ತನ್ನ ಇಬ್ಬರು ಶಿಷ್ಯರಿಗೆ, ನಿಮಗೆ ಎದುರಾಗಿರುವ ಒಂದು ಹಳ್ಳಿಗೆ ಹೋಗಿರಿ, ನೀವು ಆ ಹಳ್ಳಿಗೆ ಹೋಗುತ್ತಿರುವಾಗ ನಿಮಗೆ ಎದುರಾಗಿ ಕಟ್ಟಿರುವ ಒಂದು ಕತ್ತೆ ಮರಿಯನ್ನು ಕಾಣುವಿರಿ, ಅದನ್ನು ಬಿಚ್ಚಿ ತೆಗೆದುಕೊಂಡು ಬನ್ನಿರಿ. ಯಾರಾದರೂ ಅದನ್ನು ಯಾಕೆ ಬಿಚ್ಚುತ್ತೀರೆಂದು ಕೇಳಿದರೆ ಅದು ಸ್ವಾಮಿಯವರಿಗೆ ಬೇಕಾಗಿದೆ ಎಂದು ತಿಳಿಸಿರಿ ಎಂದು ಹೇಳೋದನ್ನು ನೋಡುತ್ತೇವೆ ಪ್ರಿಯರೇ. ಹಾಗೆ ಅದರಂತೆ ಆ ಶಿಷ್ಯರು ಆ ಹಳ್ಳಿಗೆ ಹೋಗಿ ಆ ಕತ್ತೆಯು ಕಟ್ಟಿರುವುದನ್ನು ಕಂಡು ಅದನ್ನು ಬಿಚ್ಚುತ್ತಿರುವಾಗ ಸ್ವಾಮಿಯು ಹೇಳಿದಂತೆ ಅದರ ಯಜಮಾನನು ಅದನ್ನು ಯಾಕೆ ಬಿಚ್ಚುತ್ತೀರೆಂದು ಕೇಳಲು ಆ ಶಿಷ್ಯರಿಬ್ಬರು ಅದು ಸ್ವಾಮಿಯವರಿಗೆ ಬೇಕಾಗಿದೆ ಎಂದು ತಿಳಿಸಿರ್ತಾರೆ. ಆ ಕತ್ತೆಯ ಯಜಮಾನನು ಅದನ್ನು ತೆಗೆದುಕೊಂಡು ಹೋಗುವುದಕ್ಕೆ ಏನು ಅಡ್ಡಿ ಮಾಡಲಿಲ್ಲವೆಂಬುದಾಗಿ ನಾವು ಓದುತ್ತೇವೆ ಪ್ರಿಯರೇ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ಕತ್ತೆಯ ಬಗ್ಗೆ ಯೋಚಿಸುವುದಾದರೆ ಆ ಕತ್ತೆಯ ಮರಿಯು ಎಷ್ಟು ದಿನಗಳಿಂದ ಆ ಸ್ಥಳದಲ್ಲಿ ಕಟ್ಟಿ ಹಾಕಲ್ಪಟ್ಟಿತ್ತೋ ಗೊತ್ತಿಲ್ಲ. ಅದನ್ನು ಯಾರು ಸಹ ಸರಿಯಾಗಿ ಗಮನಿಸದೆಯೂ, ಆ ಕತ್ತೆಯ ಯಜಮಾನನು ಸಹ ಅದಕ್ಕೆ ಆಹಾರ ಮುಂತಾದವು ಒದಗಿಸದೆಯೂ ಆರೈಕೆ ಮಾಡದೆಯೂ ಅದನ್ನು ಬರೀ ಸೇವೆ ಮಾಡುವುದಕ್ಕೆ ಉಪಯೋಗಿಸಲೆಂದೇ ಯೋಚಿಸಿ ಅದನ್ನು ಹಾಗೆಯೇ ಬಿಟ್ಟಿರಬಹುದು. ಆದರೆ ಯೇಸುವಿಗೋಸ್ಕರ ಆ ಕತ್ತೆಯು ತನಗಿದ್ದ ಸ್ಥಳದಿಂದ ಬಿಡುಗಡೆಯನ್ನು ಹೊಂದಿ ಯೇಸುವು ಆ ಕತ್ತೆಯ ಮೇಲೆ ಕೂತುಕೊಳ್ಳುವಾಗ ಆ ಕತ್ತೆಗೆ ಬಹಳ ಗೌರವವನ್ನು ಹೊಂದಿಕೊಂಡಿರೋದರ ಕುರಿತಾಗಿ ನೋಡ್ತೇವೆ ಪ್ರಿಯರೇ. ಅಲ್ಲಿ ಜನರು ತಮ್ಮ ಬಟ್ಟೆಗಳನ್ನು ಅದರ ಮೇಲೆ ಮತ್ತು ಅದು ಹೋಗುವ ಸ್ಥಳದ ಮೇಲೆಯೂ ಹಾಸಿದ್ದರು. ಈ ವಾಕ್ಯಗಳಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ, ಮನುಷ್ಯರಾದ ನಾವು ಸೈತಾನನಿಂದ ಕಟ್ಟಲ್ಪಟ್ಟು ಪಾಪದ ರೂಪದಲ್ಲಿ ಮುಳುಗಿ ಹೊಲಸಾದ ಕೆಸರಿಗೂ ಪಾಚಿಯಲ್ಲಿ ಜಾರಿ ಬಿದ್ದು ಅದರಲ್ಲಿ ಅನೇಕ ಕಾಲದಿಂದ ಲೋಕದ ಪಾಪದಲ್ಲಿಯೇ ಮುಂದೆ ಹೋಗುವವರನ್ನು ಯೇಸು ಬಿಡಿಸಿ ಆತನ ರಾಜ್ಯದ ಮಹಿಮೆಯನ್ನು ಸೇರಿಸುವುದಕ್ಕಾಗಿ ನಮ್ಮನ್ನು ತನ್ನ ರಕ್ಷಣೆಗೆ ಕರೆದನು ಎಂಬುದಾಗಿ ನೋಡುತ್ತೇವೆ ಪ್ರಿಯರೇ. ಆತನು ಲೋಕದ ಮಾನವರ ಮೇಲೆ ಅಮೂಲ್ಯವಾದ ಪ್ರೀತಿಯನ್ನು ತೋರಿಸಿ ತನ್ನ ಪ್ರಾಣವನ್ನು ಕೊಟ್ಟು ಸತ್ತು ಮೂರನೇ ದಿವಸದಲ್ಲಿ ಎದ್ದು ಹಾಗೇ ಆತನನ್ನು ನಂಬುವವರನ್ನು ಪಾಪದ ಕೆಸರಿನ ಮೇಲಕ್ಕೆ ಎತ್ತಿದನೆಂದು ನೋಡುವರಾಗಿದ್ದೇವೆ ಪ್ರಿಯರೇ.
ಯೇಸು ಪರಲೋಕದಲ್ಲಿ ಪರಿಶುದ್ಧನಾದ ದೇವರು ಆಗಿದ್ದರೂ ಮಾನವರ ಪಾಪಗಳನ್ನು ತಾನೇ ಹೊತ್ತುಕೊಂಡು ಪಾಪ ಸ್ವರೂಪಿಯಾದನೆಂದು ನೋಡುತ್ತೇವೆ. ಯಾಕೆಂದರೆ ಯೇಸು ಪರಲೋಕದಿಂದಲೇ ತನ್ನ ಪ್ರವಾದಿಗಳ ಮುಖಾಂತರವಾಗಿಯಾದರೂ ಅಥವಾ ದೇವದೂತರ ಮುಖಾಂತರವಾಗಿಯೂ ರಕ್ಷಣೆ ಸುವಾರ್ತೆಯನ್ನು ತಿಳಿಸಬಹುದಾಗಿತ್ತು. ಆದರೆ ಹಾಗೆ ಮಾಡದೆ ಈ ಲೋಕಕ್ಕೆ ಮನುಷ್ಯನಾಗಿ ಕಳಿಸಲ್ಪಟ್ಟು ಮನುಷ್ಯರಂತೆ 3.5 ವರ್ಷಗಳ ಕಾಲ ನಮ್ಮ ಹಾಗೆ ಜೀವಿಸಿದನು. ಆದರೆ ಆತನು ಯಾವ ಪಾಪವನ್ನು ಮಾಡದೇ ಇದ್ದನು ಪ್ರಿಯರೇ. ಆತನ ಮಾತಿನಲ್ಲಿ ಆಗಲಿ ಆತನ ಜೀವಿತದಲ್ಲಾಗಲಿ ಯಾವ ಪಾಪವನ್ನು ಮಾಡಲಿಲ್ಲ ಮತ್ತು ಯಾರು ಸಹ ಆತನಲ್ಲಿ ಎಳ್ಳಷ್ಟು ಪಾಪವನ್ನು ತೋರಿಸಿಕೊಡಲು ಸಾಧ್ಯವಾಗಲಿಲ್ಲವೆಂಬುದಾಗಿ ನೋಡುವವರಾಗಿದ್ದೇವೆ ಪ್ರಿಯರೇ. ಯೇಸು ಪರಿಶುದ್ಧನಾದ ದೇವರು ಮಾನವರನ್ನು ಆತನ ರಕ್ಷಣೆ ಮಾರ್ಗಕ್ಕೆ ತರಲು ತಾನೇ ಯಜ್ಞದ ಕುರಿಯಾದಾತನು ಶಿಲುಬೆಯ ಮೇಲೆ ತನ್ನ ದೇಹವನ್ನು ಅರ್ಪಿಸಿ ತನ್ನ ರಕ್ತವನ್ನು ಚೆಲ್ಲಿ ಸಕಲ ಮಾನವರನ್ನು ತನ್ನ ಕಡೆಗೆ ಸೆಳೆದುಕೊಂಡನು ಪ್ರಿಯರೇ. ಒಂದು ವೇಳೆ ಯೇಸು ಈ ಲೋಕಕ್ಕೆ ಬಾರದೆ ಹೋಗಿದ್ದರೆ ನಾವೆಲ್ಲರೂ ರಕ್ಷಣೆಯನ್ನು ಹೊಂದದೆಯೂ ಆ ಪಾಪದ ಸಂಕೋಲೆಯಿಂದ ಕಟ್ಟಲ್ಪಟ್ಟು ಇನ್ನು ಪಾಪಕ್ಕೆ ದಾಸರಾಗಿ ಅನೇಕ ವರ್ಷಗಳು ಪಾಪಕ್ಕೆ ದಾಸರಾಗಿ ಹಾಗೆ ನರಕಕ್ಕೆ ಹೋಗಬೇಕಾಗಿತ್ತು. ಆದರೆ ಯೇಸು ಹಾಗೆ ಮಾಡಲಿಲ್ಲ. ಆತನು ತನ್ನ ಶಿಷ್ಯರಿಗೆ ಹೇಳಿದ್ದ ಮಾತು, ಯಾರಾದರೂ ಆ ಕತ್ತೆಯನ್ನು ಯಾಕೆ ಬಿಚ್ಚುತ್ತೀರೆಂದು ಕೇಳಿದರೆ ಆತನು ಹೇಳ್ತಾನೆ, ಅದು ಸ್ವಾಮಿಯವರಿಗೆ ಬೇಕಾಗಿದೆ ಎಂದು ತಿಳಿಸಿರಿ ಎಂದು ಹೇಳಿರುವುದನ್ನು ನೋಡುತ್ತೇವೆ ಪ್ರಿಯರೇ. ಹೌದು, ಆ ಶಿಷ್ಯರು ಆ ಕತ್ತೆ ಯಜಮಾನನಿಗೆ ತಿಳಿಸಲಾಗಿ ಆ ಕತ್ತೆಗೆ ಬಿಡುಗಡೆ ಸಿಕ್ಕಿತ್ತು. ಆ ಹಳೆಯ ದಿನಗಳು ಕಳೆದು ಹೊಸ ರೂಪವನ್ನು ಹೊಂದಿಕೊಂಡಿತ್ತು ಮತ್ತು ಆ ಕತ್ತೆಯು ರಾಜ್ಯ ಗೌರವವನ್ನು ಹೊಂದಿಕೊಂಡಿತ್ತು ಪ್ರಿಯರೇ. ಯೇಸು ಸ್ವಾಮಿಯವರು ಆ ಕತ್ತೆಯನ್ನು ಉಪಯೋಗಿಸಿದ ರೀತಿಯಲ್ಲಿ ನಮ್ಮನ್ನು ಸಹ ತನ್ನ ರಾಜ್ಯದ ವಿಸ್ತರಣೆಗಾಗಿ ಉಪಯೋಗಿಸುವನಾಗಿದ್ದಾನೆ. ಆ ಕತ್ತೆಯು ಆ ಶಿಷ್ಯರು ಹೇಳಿದ ರೀತಿಯಲ್ಲಿ ಅದು ಸ್ವಾಮಿಯವರಿಗೆ ಬೇಕಾಗಿದೆ ಎಂದು ತಿಳಿಸಿದ ರೀತಿಯಲ್ಲಿ ನಾವು ಸ್ವಾಮಿಯವರಿಗೆ ಬೇಕಾದವರಾಗಿದ್ದೇವೆ. ಒಂದು ವೇಳೆ ನಾವು ಆತನಿಗೆ ಬೇಕಾಗಿದ್ದರೂ ನಾವು ಉಪಯೋಗವಾಗದೆಯೂ ನಮ್ಮ ಇಹಲೋಕದ ವಿಶೇಷಗಳಲ್ಲಿ ಅಥವಾ ಸಂಸಾರ, ಹಣ, ಆಸ್ತಿ ಪಾಸ್ತಿಗಳಲ್ಲೇ ಮಗ್ನರಾಗಿ ಆತನು ನಮ್ಮ ಹೃದಯದ ಬಾಗಿಲ ಬಳಿಯಲ್ಲಿ ನಿಂತು ತಟ್ಟುತ್ತಿರುವಾಗ ಶಬ್ದವನ್ನು ಕೇಳಿಸಿಕೊಳ್ಳದಂತೆ ಲೋಕದ ಕಾರ್ಯಗಳು ನಮ್ಮನ್ನು ಮಂಕು ಮಾಡಿದೆಯೋ? ಒಂದು ವೇಳೆ ನಾವು ಯೋಚಿಸಿಕೊಂಡು ಆತನ ಶಬ್ದಕ್ಕೆ ಉತ್ತರಿಸಿ ಆತನ ರಾಜ್ಯದಲ್ಲಿ ಆತನ ಮಹಿಮೆಗಾಗಿ ಉಪಯೋಗವಾಗಬೇಕಾಗಿದೆ ಪ್ರಿಯರೇ. ಒಂದು ವೇಳೆ ಆತನ ಶಬ್ದವನ್ನು ನಾವು ನಿರ್ಲಕ್ಷ್ಯ ಮಾಡುವುದಾದರೆ ನಂತರದಲ್ಲಿ ನಾವು ಪಶ್ಚಾತ್ತಾಪ ಪಡಬೇಕಾಗುವುದು. ಆದ್ದರಿಂದ ಆತನು ಹೇಳಿದ ತಕ್ಷಣವೇ ಆ ಕತ್ತೆಯನ್ನು ಬಿಚ್ಚಿ ತೆಗೆದುಕೊಂಡು ಬಂದರು ಮತ್ತು ಆ ಕತ್ತೆ ಯಜಮಾನನು ಸಹ ಆ ಕ್ಷಣವೇ ಕತ್ತೆ ಮರಿಯನ್ನು ಬಿಚ್ಚಲು ಯಾವುದೇ ಅಡ್ಡಿ ಮಾಡದೆ ಸುಮ್ಮನಾದನು ಮತ್ತು ಶಿಷ್ಯರು ಸಹ ಯೇಸು ಹೇಳಿದ್ದ ರೀತಿಯಲ್ಲಿ ತರಲು ಅದು ಕರ್ತನು ಯೆರೂಸಲೇಮಿಗೆ ಅರಸನಂತೆ ಪ್ರವೇಶ ಮಾಡಲು ಉಪಯೋಗವಾಯಿತು ಪ್ರಿಯರೇ. ಆದ್ದರಿಂದ ಪ್ರಿಯರೇ, ನಾವು ಒಂದು ವೇಳೆ ಯೇಸುವನ್ನು ನಂಬಿ ರಕ್ಷಣೆಯನ್ನು ಹೊಂದಿ ಪಾಪದಿಂದ ಬಿಡುಗಡೆಯನ್ನು ಹೊಂದಿಕೊಂಡು ಜೀವಿಸುತ್ತಿರಬಹುದು. ಆದರೆ ಅದು ಸ್ವಾಮಿಯವರಿಗೆ ಬೇಕಾಗಿದೆ ಎಂದು ಯೋಚಿಸಿ ಆತನು ನಮ್ಮನ್ನು ಕರೆಯುವಾಗ ಆತನಿಗೆ ಉಪಯೋಗವಾಗುವ ಪಾತ್ರೆಯಾಗಬೇಕಾಗಿದೆ. ನಾವು ಕರ್ತನ ಕೈಯಲ್ಲಿ ಇರುವುದಾದರೆ ಆತನು ನಮ್ಮನ್ನು ಅದ್ಭುತವಾಗಿ ಉಪಯೋಗಿಸುವನು. ಆತನನ್ನು ಕೊಂಡಾಡುವುದಕ್ಕೂ ಆತನ ಮಹಿಮೆಗಾಗಿ ಉಪಯೋಗಿಸಲ್ಪಡಬೇಕಾದರೆ, ಅದರಿಂದ ನಾವು ಆತನು ತಿಳಿಸಿದ ರೀತಿಯಲ್ಲಿ ನಾವು ಸಹ ಸ್ವಾಮಿಯವರಿಗೆ ಬೇಕಾಗಿದ್ದೇವೆ. ಕರ್ತನು ನಮ್ಮನ್ನು ಪಾಪದಿಂದ ಬಿಡಿಸಿ ಆತನ ಮಹಿಮೆಗಾಗಿ ಆತನ ರಾಜ್ಯದಲ್ಲಿ ನಡೆಸುವನಾಗಿದ್ದಾನೆ. ಆದ್ದರಿಂದ ನಾವು ಯಾವಾಗಲೂ ಆತನನ್ನು ಎದುರು ನೋಡುತ್ತಾ ಈ ಲೋಕದಲ್ಲಿ ಜೀವಿಸುವಂಥದ್ದು ಬಹಳ ಪ್ರಾಮುಖ್ಯವಾಗಿದೆ ಪ್ರಿಯರೇ. ಯೇಸುವಿನ ಶಿಷ್ಯರು ಆ ಕತ್ತೆಯ ಮರಿಯನ್ನು ಬಿಡಿಸಿರುವುದು ಮಾತ್ರವಲ್ಲದೆ ಸ್ವಾಮಿಯು ಅದರ ಮೇಲೆ ಕುಳಿತುಕೊಳ್ಳುವಂತೆ ಮತ್ತು ದಾರಿಯಲ್ಲಿ ಹೋಗುವಾಗ ಜನರು ತಮ್ಮ ಬಟ್ಟೆಗಳನ್ನು ಹೊಸ ಚಿಗುರುಗಳನ್ನು ಹಾಸಿದರು, ಜಯಘೋಷ ಮಾಡಿ ಸಂತೋಷದಿಂದ ಕೂಗಿದರು. ಅಲ್ಲಿರುವ ಅನೇಕ ಹಿರಿಯರು ಅದನ್ನು ಸಹಿಸಲಾರದೆ ಸ್ವಾಮಿಯವರಿಗೆ ತನ್ನ ಶಿಷ್ಯರಿಗೆ ಜಯಘೋಷ ಮಾಡದಂತೆ ಹೇಳಬೇಕೆಂದು ಹೇಳುವರಾಗಿದ್ದರು ಪ್ರಿಯರೇ. ಆದರೆ ಯೇಸು ಸ್ವಾಮಿಯು ಒಂದು ವೇಳೆ ಇವರು ಸುಮ್ಮನಾದರೆ ಈ ಕಲ್ಲುಗಳು ಕೂಗುವವು ಎಂಬುದಾಗಿ ಹೇಳುವುದನ್ನು ನೋಡುತ್ತೇವೆ ಪ್ರಿಯರೇ. ಆದ್ದರಿಂದ ಪ್ರಿಯ ಆತ್ಮೀಯರೇ, ಕರ್ತನು ನಮಗೆ ಕೊಟ್ಟ ಸಮಯದಲ್ಲಿ ಆತನಿಗೆ ಸ್ತೋತ್ರ ಕೊಂಡಾಟಗಳು ಸಲ್ಲಿಸುವವರಾಗಿರಬೇಕು. ಅದು ಯಾವ ಸಮಯದಲ್ಲಿ ಆಗಿರಲಿ ಕರ್ತನಿಗೆ ಜಯಘೋಷ ಮಾಡುವಂಥದ್ದು ಒಳ್ಳೆಯದಾಗಿದೆ. ಕರ್ತನು ನಮಗೆ ಕೊಟ್ಟ ಸಮಯದಲ್ಲಿ ಒಂದು ವೇಳೆ ನಾವು ಆತನನ್ನು ಕೊಂಡಾಡದೆ ಹೋದರೆ ನಂತರ ಆ ಅಮೂಲ್ಯ ಸಂದರ್ಭ ಸಿಗದೆ ಹೋಗಬಹುದಾಗಿರ್ತದೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಕರ್ತನು ನಮಗೆ ಕೊಟ್ಟ ಅಮೂಲ್ಯವಾದ ಸಮಯದಲ್ಲಿ ಆತನನ್ನು ಹಾಡಿ ಹರಸಿ ಕೊಂಡಾಡಿ ಆತನ ರಾಜ್ಯದ ಸೇವೆಯಲ್ಲಿ ನಾವೆಲ್ಲರೂ ಪಾಲು ತೆಗೆದುಕೊಳ್ಳೋಣ. ಹೀಗೆ ಮಾಡುವುದಾದರೆ ಕರ್ತನು ಬರುವಾಗ ನಮಗೆ ಬಹುಮಾನವನ್ನು ಕೊಡುವನು ಮತ್ತು ಬಲ ನಂಬಿಗಸ್ತನಾದಂಥ ಒಳ್ಳೆಯ ಆಳು ನೀನು ಎಂದು ಆತನು ನಮಗೆ ಹೊಗಳುವುದನ್ನು ನಾವು ಕೇಳಿಸಿಕೊಳ್ಳಬಹುದಾಗಿದೆ. ಆದ್ದರಿಂದ ದೇವರು ತಾನೇ ಹಾಗೆ ಮಾಡುವ ಹಾಗೆ ನಮ್ಮೆಲ್ಲರನ್ನ ಪ್ರೇರೇಪಿಸಲಿ. ಆಮೇನ್. Praise the Lord.